ಈಗ ಕೃಷ್ಣಾ ನದಿ ಸಂಪೂರ್ಣವಾಗಿ ಬತ್ತಿ ಹೋಗಿದೆ.
ಹೇಳಿ.
ಜನರು ಬೆಂಗಳೂರಲ್ಲಿ ಮಳೆ ಆಗ್ತಾ ಇದೆ, ಇಲ್ಲಿ ನೀರಿಲ್ಲ, ಜನರು ತೊಂದರೆ ಅನುಭವಿಸ್ತಾ ಇದ್ದಾರೆ.
ಹಾಂ, ಇಲ್ಲ, ಇನ್ನೂ ಇನ್ನೂ ಇದೆ, ಇನ್ನೂ ಸ್ವಲ್ಪ ಇನ್ನೊಂದು ಟೆನ್ ಡೇಸ್ ಆಗುವಷ್ಟಿದೆ. ಅಷ್ಟರಲ್ಲಿ ಮತ್ತೆ ನಾವು ಹಿಡ್ಕಲ್ ಡ್ಯಾಮ್ನಿಂದ ಇನ್ನೊಂದು ಟಿ ಎಮ್ ಸಿ ಬಿಡ್ತೀವಿ. ಅಷ್ಟರಲ್ಲಿ ನೋಡಿ, ಮಹಾರಾಷ್ಟ್ರದಿಂದ ಬಿಟ್ಟರು ಒಳ್ಳೇದಾಗ್ತೈತೆ. ಅವ್ರಿಗೂ ರಿಕ್ವೆಸ್ಟ್ ಮಾಡಿದ್ದೀವಿ. ಬರದೇ ಇದ್ರೆ ನಾವು ಬಿಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ ನಮ್ಮ ಹಿಡಕಲ್ ಡ್ಯಾಮಿಂದ.
ಎಷ್ಟು ದಿನದಲ್ಲಿ ಬಿಡ್ಬೋದು ಸರ್?
ನೋಡೋಣ, ಅಲ್ಲಿ ಸಿಚುವೇಶನ್ ನೋಡ್ತೀವಿ. ಇನ್ನೂ ನಾವು ಡಿ ಸಿ ಅವ್ರ ಜೋಡಿ ಮಾತಾಡಿದ್ವಿ, ಇನ್ನೂ ಹತ್ತು ದಿವಸವರೆಗೆ ನೀರಿದೆ ಅಲ್ಲಿ. ಹತ್ತು ದಿವಸ ಒಳಗೆ ಡಿಸಿಷನ್ ತೊಗೊಳ್ತೀವಿ
ಸರ್, ಈಗ ನೇಹಾ ಕೊಲೆಯಲ್ಲಿ ಎಲ್ಲ ಬಿಜೆಪಿ ನಾಯಕರು ಬಂದು ಪ್ರತಿಭಟನೆ ಮಾಡಿದ್ರು, ಆದ್ರೆ ಅಂಜಲಿ ಕೊಲೆಯಲ್ಲಿ ಯಾರು ಕೂಡ ಇದನ್ನ ಮಾಡ್ತಾ ಇಲ್ಲ
ಅಂತ ಹೇಳಿದಿಲ್ಲ. ಅದನ್ನಷ್ಟೇ ಅವ್ರು ಎಲ್ಲದಕ್ಕೂ ರಾಜಕೀಯ ಯೂಸ್ ಮಾಡ್ತಾರೆ, ಉಪಯೋಗ ಮಾಡ್ತಾರೆ ಅಂತ ಹೇಳಿದ್ದೀವಿ ಅಷ್ಟೇ. ಚುನಾವಣೆ ಬಂದಾಗ ಏನು ನಡೆದ್ರೆ ಅಷ್ಟೇ ಅದನ್ನು ಅವ್ರು ಮಾಡೋರು. ಬೇರೆಯವ್ರಿಗೆ ನ್ಯಾಯ ಕೊಡಿಸ್ಲಿಕ್ಕೆ ಅವರು ಹೋರಾಟ ಇಲ್ಲ. ಅದು ಜನ ತಿಳ್ಕೊಬೇಕು ಅಷ್ಟೇ, ಜನ ತಿಳ್ಕೊಬೇಕು.
ಸರ್. ಏನ್
ಈಗ ಮಹೇಶ್ ತೆಂಗಿನಕಾಯಿ ಅವರು ಆರೋಪ ಮಾಡ್ತಾರೆ ಸರ್, ಇದು ಅಂಜಲಿ ಕೊಲೆ ಆಗಕ್ಕೆ ಕಾರಣ ಸರ್ಕಾರ ಮತ್ತು ಪೊಲೀಸರು ಅಂತ ಆರೋಪ ಮಾಡ್ತಾರೆ.
ಹೌದೌದು, ನೋಡಿ, ಅದಕ್ಕೆಲ್ಲ ಹೇಳಲಿಕ್ಕಾಗಲ್ಲ ಸುಮ್ಮನೆ ಅನಾವಶ್ಯಕ. ಏನು ಸಂಬಂಧ ಅವರ ಅಲ್ಲಿ ಕೊಲೆ ಅದಕ್ಕೂ ನಾವು ಸರ್ಕಾರಕ್ಕೆ ಏನು ಸಂಬಂಧ
ವೈಫಲ್ಯ ಆಗೈತೆ ಅಂತ.
ಇಲ್ಲ. ಅದನ್ನೆಲ್ಲ ಅವ್ರಿಗೆಲ್ಲ ಹೇಳಿದ್ ಕೇಳಲಿಕ್ಕಾಗೋಲ್ಲ. ಈ ನೀರಿನ ಬಗ್ಗೆ ಗಂಭೀರ ವಿಷಯ ಇದೆ. ಇನ್ನೊಂದು ಟೆನ್ ಡೇಸ್ ನಂತರ ಡಿಸಿಷನ್ ತೊಗೋತೀವಿ.
ಅಲ್ಲ, ಮೂವತ್ತು ಗಂಟೆ ಆದ್ರೂ ಇನ್ನೂ ಆರೋಪಿನ ವಶಕ್ಕೆ ಪಡೆದಿಲ್ಲ ಅಂತ.
ಪೊಲೀಸರು ಮಾಡೋದು ಕೆಲಸ ಅದು, ಅವ್ರು ಮಾಡ್ಬೇಕಾದ ಕೆಲಸ. ನಾವು ಹೇಳಲಿಕ್ಕಾಗೋಲ್ಲ ಅದನ್ನು, ವಿರೋಧ ಪಕ್ಷ ಹೇಳೋಕ್ಕಾಗಲ್ಲ, ಆಡಳಿತ ಪಕ್ಷ ಹೇಳೋಕ್ಕಾಗಲ್ಲ. ಯಾರನ್ನ ಅರೆಸ್ಟ್ ಮಾಡಬೇಕು, ಯಾರನ್ನ ಬಿಡ್ಬೇಕು ಅನ್ನೋದು ಅದು ಪೊಲೀಸರಿಗೆ ಬಿಟ್ಟಂಥ ವಿಚಾರ.
ಸರ್, ನಿನ್ನೆ ದಲಿತರ ನಾಯಕರು ಎಲ್ಲ ನಿಮ್ಮ ಮನೆಯಲ್ಲಿ ಮೀಟಿಂಗ್ ಮಾಡಿದ್ದಾರೆ.
ಹಾಂ,
ದಲಿತರ ನಾಯಕರು ಏನು ಸಿ ಎಂ ಆಗೋ
ಅದ್ರ ಸಂಬಂಧ ಹೇಳಿಬಿಟ್ಟೆ ನಿನ್ನೆ ಬೆಂಗಳೂರಲ್ಲಿ ಹತ್ರ ವಿಚಾರವಾಗಿ ಹೇಳಿದ್ವಿ, ಮುಗಿದು. ಮತ್ತೆ ಏನು ಹೊಸದ್ರದ? ಹ್ಞೂ, ಹೇಳಿದ್ವಿ, ಅಲ್ಲಿ ಮುಗಿದಿದ್ದೆ ವಿಚಾರ ಅದ. ಓಕೆ, ಹೇಳಿ.
ಸರ್, ಈಗ ಸರ್ಕಾರ ಬದಲಾವಣೆ ಆಗುತ್ತೆ ಅಂತ ಹೇಳಿ ಈಗ ಮಹಾರಾಷ್ಟ್ರ ಸಿ ಎಂ
ಇಲ್ಲ ಇಲ್ಲ, ಅದೆಲ್ಲ ಹೇಳಕ್ಕೆ ಈಗಲೇ ಹೇಳಾಗಿದೆ. ಮತ್ತೆ ಪದೇ ಪದೇ ಹೇಳೋದ್ರಲ್ಲಿ ಅರ್ಥ ಇಲ್ಲ. ಈಗಲೇ ಹೇಳಿದೆ, ಬೆಂಗಳೂರಲ್ಲಿ ಅದ್ರ ಬಗ್ಗೆ ಸ್ಪಷ್ಟೀಕರಣ ಕೊಟ್ಟಿದ್ವಿ.
ಸರ್, ಪ್ರಜ್ವಲ್ ರೇವಣ್ಣ
ಎಲ್ಲ ಅದು ನಡೀತಾ ಇದೆ ಎನ್ಕ್ವೈರಿ. ಅದು ನಾವು ಇನ್ನು ಹೋಮ್ ಮಿನಿಸ್ಟ್ರೇ ಹೇಳಬೇಕು ಅದಕ್ಕೆ. ಅದಕ್ಕೆ ಹೋಮ್ ಮಿನಿಸ್ಟರ್ ಸ್ಪಷ್ಟೀಕರಣ ಕೊಡಬೇಕು, ಯಾಕಂದ್ರೆ ಅವ್ರಿಗೆ ಗೊತ್ತು ಹೆಚ್ಚು ಮಾಹಿತಿ. ನಮ್ಗೆ ಆ ಇಲಾಖೆ ಬಗ್ಗೆ ಗೊತ್ತಿಲ್ಲ. ಎಷ್ಟು ಗೊತ್ತಿತ್ತೋ ಅಷ್ಟು ಹೇಳಿದ್ವಿ.
ಸರ್, ಕರ್ನಾಟಕ ತಲೆ ತಗ್ಗಿಸುವಂತ ಕೆಲಸ ಆಗಿದೆ ಈಗ.
ಅದ್ರ ಬಗ್ಗೆ ಏನು ನಾವು ಹೇಳಲಿಕ್ಕೆ, ಖಾಸಗಿ ವ್ಯಾಪಾರ ವಿಷಯ, ಖಾಸಗಿ ವಿಷಯ ಹೇಳಲಿಕ್ಕಾಗೋಲ್ಲ. ಬೆಳೆ ಹಾನಿ ಕೊಟ್ಟಿದೆಯಲ್ಲ, ಕೊಟ್ಟಿದ್ದೀವಿ.
ಈ ಬೆಳೆ ಹಾನಿ ಪರಿಹಾರ ಸರ್.
ಸುಮಾರು ಮೂರು ಲಕ್ಷ ರೈತರಿಗೆ ಕೊಡಬೇಕಾಗಿತ್ತು. ಅದರಲ್ಲಿ ಎರಡು ಲಕ್ಷ ಚಿಲ್ಲರೆ ಕೊಟ್ಟಿದ್ವಿ. ಇನ್ನೂ ಒಂದು ಲಕ್ಷ ಉಳಿದಿದೆ. ಅದು ದುಡ್ಡು ಬರೋದು ಶಾರ್ಟೇಜ್ ಇದೆ ಸೆಂಟ್ರಲ್ ಗೌರ್ಮೆಂಟಿಂದ. ಸೊ ಅದನ್ನು ವೇಟ್ ಮಾಡ್ತಾಯಿದ್ದೀವಿ, ಬಂದ ತಕ್ಷಣ ಕೊಡ್ತೀವಿ.
ಸರ್, ಈಗ ಮೇವು ಬ್ಯಾಂಕ್ ಸರ್.
ಮೇವಿನ ಅವಶ್ಯಕತೆ ಇಲ್ಲ, ಈಗ ಮಳೆ ಆಗ್ತಾಯಿದೆ. ಮೇವಿಂದ ಈಗಾಗಲೇ ಇದೆ ನಮ್ಮ ಕಡೆ ಸ್ಟಾಕು. ನ್ಯಾಚುರಲ್ ಆಗಿ ಏನು ಉತ್ಪನ್ನ ಉತ್ಪತ್ತಿ ಆಗ್ತೈತೆ, ಯಾಕೆ ಮಳೆ ಆಗೋದ್ರಿಂದ. ಸೊ ಆಗ್ತಾಯಿದೆ. ಅಲ್ಲಲ್ಲಿ ಕುಡಿ ನೀರಿನ ಸಮಸ್ಯೆ ಕೂಡ ಪರಿಹಾರ ಆಗ್ತಾಯಿದೆ.
ಸರ್, ಈ ಕೆರೆಗಳು ಬತ್ತಿ ಹೋಗಿದ್ದಾವೆ ಸರ್, ಹಾಗಾಗಿ ಎಲ್ಲಿ ಕುಡಿಲಿಕ್ಕೆ ನೀರು ಸಿಗ್ತಾ ಇಲ್ಲ.
ಸೊ ಈ ಆಗದೆ ಆಗ್ತಾ ಇಲ್ಲ, ನಾವು ಟ್ಯಾಂಕರ್ನಿಂದ ಹಾಕ್ತಾ ಇದೀವಲ್ಲ, ಟ್ಯಾಂಕರ್ನಿಂದ ಹಾಕ್ತೀವಿ ಮಳೆ ಆಗುವವರೆಗೆ. ಮತ್ತು ಈಗಾಗಲೇ ಕೆರೆ ತುಂಬ, ಮಳೆಯಿಂದ ಕೆರೆ ತುಂಬ್ತಾ ಇದ್ದೇವೆ, ಹಳ್ಳ ಕೂಡ ಇರ್ತಾ ಇದೆ, ನಡೀತಾ ಇದೆ.
ಸರ್, ಇಲ್ಲಿ ಕುಡಚಿ ಸೈಡ್ ಸರ್, ಅದು ಕೃಷ್ಣಾ ನದಿ ಎಲ್ಲ ಒಣಗಿ.
ಒಂದು ಹತ್ತರಿಂದ ಇಪ್ಪತ್ತು ಪರ್ಸೆಂಟ್ ಪರಿಹಾರ ಆಗಿದೆ, ಇನ್ನೂ ಎಂಬತ್ತು ಪರ್ಸೆಂಟ್ ಆಗ್ಬೇಕು.
ಸರಿ, ಕೊಯ್ನಾದಿಂದ ನೀರು ಬಿಡಿಸ್ಬೋದಿತ್ತಲ್ಲ ಸರ್? ಈಗ ಅದೇನಾದ್ರೂ ಒಂದು ಪ್ರತಿ ವರ್ಷನೂ ಕೂಡ ಇದೇ ರೀತಿ ತೊಂದರೆ ಆಗ್ತದೆ ಸರ್.
ರಿಕ್ವೆಸ್ಟ್ ಮಾಡಿದ್ದೀವಿ, ಮಾಡ್ತಾರೆ, ಏನು ಮಾಡ್ಲಿಕ್ಕಾಗೋಲ್ಲ. ನಾವು ರಿಕ್ವೆಸ್ಟ್ ಮಾಡಿದ್ದೀವಿ, ಆಸೆ ಇದೆ ಬಿಡ್ತಾರಂತ. ಬಿಡದೇ ಇದ್ರೆ ನಮ್ಮ ನೀರು ನಾವು ಒಂದು ಸ್ವಲ್ಪ ಬಿಡ್ತೀವಿ.
ಸರ್, ನಮಗೆ ಇನ್ನೊಂದು ತಾಸು ಸರ್, ಇವಾಗ ಇದು ಎಲ್ಲಾ ನದಿಗಳು ಬತ್ತಿ ಹೋದ್ರು ಹಿಡಕಲ್ ಜಲಾಶಯ ನೀರಿದೆ ಸರ್, ಇನ್ನೂ ಏನು ನೀರಿನ ಪ್ರಾಬ್ಲಮ್ ಬಂದಿಲ್ಲ ಸರ್.
ಇದೆ, ಇನ್ನೂ ನೀರು ನಮ್ಮ ಕಡೆ ಇದೆ, ಸ್ಟಾಕ್ ಇಟ್ಟಿದ್ದೀವಿ ನೀರು. ಈ ಬೇಸಿಗೆಗೋಸ್ಕರ ಇದೆ ನೀರು ಬಿಡ್ತೀವಿ. ಹ್ಞೂ.
Okay sir.